ಬಿರಡಿ ಗ್ರಾಮದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಕಬ್ಬಿನ ಗದ್ದೆಗೆ ಬೆಂಕಿ. ಕಬ್ಬಿನ ಗದ್ದೆಗೆ ಬೆಂಕಿ ತಗುಲಿ ಸುಮಾರು ಐವತ್ತು ಎಕರೆಗಿಂತ ಹೆಚ್ಚು ಕಬ್ಬಿನ ಬೆಳೆ ಸುಟ್ಟು ಕರಕಲು. ರಾಯಭಾಗ ತಾಲೂಕು ಬಿರಡಿ ಗ್ರಾಮದ ವಿಠರಾಯ ದೇವಸ್ಥಾನದ ಬಳಿ ಸಂಭವಿಸಿದ ದುರ್ಘಟನೆ. ರಾಯಭಾಗ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಿರಡಿ ಗ್ರಾಮದ ಸುಮಾರು ಐವತ್ತು ಎಕರೆಯಷ್ಟು ಕಬ್ಬಿಗೆ ಬೆಂಕಿ ಬಿದ್ದ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಬಿರಡಿ ಗ್ರಾಮದ ನಿಂಗಪ್ಪ ಮಿರ್ಜಿ, ರಾಜು ಲಂಗೋಟೆ, ನಾಗಪ್ಪ ತೇಲಿ, ಗಂಗಪ್ಪ ತೇಲಿ, ಚಿದಾನಂದ ತೇಲಿ, ರಾಮು ಲಂಗೋಟೆ, ವಿಠ್ಠಲ ಲಂಗೋಟೆ ಅವರ ಅಮರ ಕೆಸ್ತಿಕರ, ಸಂತೋಷ ಕೆಸ್ತಿಕರ, ಕೃಷ್ಣಬಾಯಿ ಲಂಗೋಟೆ ಎಂಬಾತರ ರೈತರಿಗೆ ಸೇರಿದ ಜಮೀನು ಇದಾಗಿದೆ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿ ಹಾಗೂ ಸ್ಥಳೀಯರ ಸಹಕಾರದಿಂದ ಬೆಂಕಿ ನಂದಿಸುವ ಕಾರ್ಯ ಮಾಡಿದ್ದಾರೆ. ವರದಿ: ಶಿವಾಜಿ ಮೈತ್ರಿ, Rashtra Kranti News, ರಾಯಭಾಗ.